ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ನೋಡಿರಿ ನನ್ನ ಪಪ್ಪಿ ಬೇಬಿ. ಫ್ರೆಂಡ್ಸ್, ನನಗೆ ಭಾಳ ದಿವಸದ ಒಂದು ಆಸೆ ಇತ್ತು, ಈ ಥರ ಒಂದು ಜಾತಿ ನಾಯಿ ಮರಿ ತೊಗೋಬೇಕಂತ ಹೇಳಿ ಆಸೆ ಇತ್ತು. ಹೀಗಾಗಿ ನಾನು ತೊಗೊಂಡಿನಿ ನೋಡಿರಿ, ನನ್ನ ಆಸೆ ಈಡೇರಿಸಿ. ಇದರ ಪ್ರೈಸ್ ಬಂದುಬಿಟ್ಟು ಅದು ಹೆಣ್ಣು ಮರಿ ಐತೆ ಫ್ರೆಂಡ್ಸ. ಹೆಣ್ಣು ಮರಿಗೆ ಸಿಕ್ಸ್ ತೌಸಂಡ್ ಫೈವ್ ತೌಸಂಡ್ ತನಕ ರೇಟ್ ಐತಿ. ಗಂಡು ಮರಿಗೆಲ್ಲ ಸೆವೆನ್ ತೌಸಂಡ್ ತನಕ ಐತಿ. ನಾನು ಹೆಣ್ಣು ಮರಿ ತೊಗೊಂಡು ನನಗೆ ಹೆಣ್ಣು ಮರಿ ತೊಗೋಬೇಕು ಅನ್ನೋ ಆಸೆ ಇತ್ತು. ಇದು ನಾಯಿ ಮರಿ ತೊಗೋಬೇಕಾರೆ ಎಲ್ಲ ಚೆಕ್ ಮಾಡಿಬಿಟ್ಟು ತೊಗೊಳ್ಳಿ. ಯಾಕಂತಂದ್ರೆ ಇದು ಇದ್ರ ತಾಯಿ ನೋಡ್ಬೇಕು ಫಸ್ಟ, ಅದು ಹೆಲ್ದಿ ಆಗಿರ್ತೈತಿ ಇಲ್ಲೋ, ಆಮೇಲೆ ಅದು ಹೆಂಗೆ ನೋಡೋಕೆ ಹೆಂಗೈತಿ ಅಂತ ಅದು ನೋಡ್ಬಿಟ್ಟು ಚೆಕ್ ಮಾಡಬೇಕು. ಇನ್ನೊಂದು ನಾಯಿ ಮರಿ ಹೆಂಗೆ ಚೆಕ್ ಮಾಡೋದು, ಇದ್ರ ಬಾಲ ಈ ಥರ ರೌಂಡ್ ರೌಂಡ್ ಇರಬೇಕು ನೋಡಿ, ಈ ಥರ ರೌಂಡ್ ಆಗಿರಬೇಕು, ಈ ಥರ ಹೇರ್ಸ್ ಬರ್ತಾ ಇರಬೇಕು. ಇದು ಸಣ್ಣದೈತಿಲ್ಲ, ಇದು ಹೇರ್ಸ್ ಕಮ್ಮಿ ಇದಾವೆ, ದೊಡ್ಡದಾದಂಗೆ ಹೇರ್ಸ್ ಜಾಸ್ತಿ ಬರ್ತಾವೆ ಇನ್ನೂ. ಇದು ನಾನು ಫೋರ್ಟಿ ಫೈವ್ ಡೇಗೆಲ್ಲ ತೊಗೊಂಡೇನು. ಇದಕ್ಕೆ ನಾನು ಫೈವ್ ತೌಸಂಡ್ ರೂಪಾಯಿ ಕೊಟ್ಟೇನು ಸ್ವೀಟು. ಈಗ ಇದಕ್ಕೆ ತ್ರೀ ಮಂತ್ ಆಗೈತೆ ನೋಡಿರಿ. ಫೋರ್ಟಿ ಫೈವ್ ಡೇಗೆ ಯಾಕೆ ತೊಗೋಬೇಕಂತಂದ್ರೆ, ಇದು ಸಣ್ಣ ಇದ್ದಿದ್ದಾಗ ಅದು ತಾಯಿ ಹಾಲು ಕುಡಿತೈತಲ್ಲ, ಹೀಗಾಗಿ ಅದು ತಾಯಿ ಹಾಲು ಇದಕ್ಕೆ ಬೇಕಾದಂಥ ಪೋಷಕಾಂಶಗಳು ಇರ್ತಾವೆ ಅದ್ರಾಗ. ಅದ್ರ ಜೊತೆಗೆ ಸೈಡಿಗೆ ಊಟನೂ ಹಾಕ್ತಾರಲ್ಲ, ಹೀಗಾಗಿ ಅದಕ್ಕೆ ಇದು ಫೋರ್ಟಿ ಫೈವ್ ಡೇಗೆ ತೊಗೊಂಡ್ರೆ ನಮ್ಮ ಮಾತು ಕೇಳ್ತೈತಿದ. ಸ್ವೀಟಿ, ಇದಕ್ಕೆ ನಾನು ಸ್ವೀಟಿ ಅಂತ ಹೆಸರಿಟ್ಟೆನು. ಭಾಳ ಮುದ್ದು ಐತಿ ನಮ್ಮ ಮುದ್ದು ಬಂಗಾರ ಇದು, ಭಾಳ ಕ್ಯೂಟ್ ಐತಿದ, ಭಾಳ ಶಾಣೆ ಐತಿದ. ಕೊಳ್ಳಾಗ ಒಂದು ಗಂಟೆ ಕೂಡ ತಂದು ಕಟ್ಟೀನಿ ನೋಡ್ರಿ, ಅದು ಸಣ್ಣದೊಂದು ಗಂಟಿನೂ ಕಟ್ಟೀನು. ಬೇಬಿ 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 ಭಾಳ ಶಾಣೆ ಐತಿ ನಮ್ಮ ಬೇಬಿ ಇದು. ಇದು ನಮಗೆ ಸಣ್ಣ ಮಗಳು, ನನ್ನ ಮಗಳು ನೋಡಿರಿ, ಸಣ್ಣ ಮಗಳಿದ. ಆ ಟೈಪ್ ನಮ್ಮ ಜೊತೆ ಇದು ಭಾಳ ಫ್ರೆಂಡ್ಲಿ ಆಗಿರ್ತೈತೆ ನಾಯಿ ಇದು. ಇದಕ್ಕೇನು ಸಾಕಕ್ಕೇನು ದೊಡ್ಡ ಜಾಗ ಬೇಕಾಗಿಲ್ಲ, ಸ್ವಲ್ಪ ಜಾಗದಾಗೂ ಸಾಕ್ಬೋದು ಇದನ್ನು. ಇದು ಗ್ರೋತ್ ಜಾಸ್ತಿ ಆಗಂಗಿಲ್ಲ ಫ್ರೆಂಡ್ಸ, ಇಷ್ಟು ಇಷ್ಟು ಹೈಟ್ ಆಗ್ಬೋದು, ಇಷ್ಟು ಲಾಸ್ಟ್ ಇಷ್ಟು ಹೈಟ್ ಆಗ್ತದೆ ಇದು ಹೆಣ್ಣು ಮರಿ. ಗಂಡು ಮರಿ ಇದಕ್ಕೆ ಸ್ವಲ್ಪ ಹೈಟ್ ಆಗ್ತೈತಿ. ಇದು ಒನ್ ಅವರ್ ಒನ್ ಇಯರ್ ತನಕ ಇದು ಗ್ರೋತ್ ಆಗ್ತೈತಿ. ಸ್ವೀಟು ಹಾಯ್ ಹೇಳಪ್ಪ ಅವ್ರಿಗೆ, ಹಾಯ್. ಇದ್ರ ಬಾಯಾಗ ಹಲ್ಲ ಗುದು ಗುದು ಅನ್ನಕತ್ತಾವು, ಎಲ್ಲಾನು ಬರೀ ಕಡಿದು ಮಾಡ್ತೈತಿ. ಹಿಂಗಾಗಿ ಇದಕ್ಕೆ ಒಂದು ಏನಾರು ಕಡಿಯಾಕೆ ಕೊಟ್ಬಿಡ್ತಾನೆ. ಬರೀ ಆ್ಯಕ್ಟಿವ್ ಆಗಿರ್ತದೆ ಫ್ರೆಂಡ್ಸ್, ಬರೀ ಆಟನ ಆಡ್ತಿರ್ತೈತಿ ಯಾವಾಗಿದ್ರು ಇದು. ಇದನ್ನು ತಂದ ಕೂಡಲೇ ನಾನು ಅವಾಗ ವಿಡಿಯೋ ಮಾಡಿ ಹಾಕ್ಬೇಕಂತ ಮಾಡಿದ್ದೆ, ನಾ ಸ್ವಲ್ಪ ಟೈಮ್ ಸಿಗಲಿಲ್ಲ, ಹಿಂಗಾಗಿ ಹಾಕಲಿಲ್ಲ. ಶಾರ್ಟ್ಸ್ ಎಲ್ಲ ಹಾಕ್ತಾ ಇರ್ತಾನೆ ಇದನ್ನು ಹೆಂಗೆ ಮಾಡ್ತೈತಿ ಅಂತೇಳಿ. ಮನ್ಯಾಗ ಡೈಲಿ ಕಂಟಿನ್ಯೂ ಆಟ ಆಡ್ತಿದ್ದ, ಸರಿಯಾಗಿ ಊಟನೂ ಮಾಡೋಂಗಿಲ್ಲ. ಈಗ ಸಣ್ಣ ವಯಸ್ಸಿನ ಇದ್ದಾಗ ಅದಕ್ಕೆ ಊಟ ನಾವು ತಿನ್ನಿಸ್ಬೇಕು ಫ್ರೆಂಡ್ಸ, ಯಾಕಂದರೆ ಇದಕ್ಕೆ ಒಂದೊಂದು ಟೈಮ್ ತಿಂತೈತಿ, ಒಂದೊಂದು ಟೈಮ್ ತಿನ್ನಂಗಿಲ್ಲಲ್ಲ. ಹೀಗಾಗಿ ಸ್ಪೂನಿನಿಂದ ನಾವು ತಿನ್ನಿಸ್ಬೇಕು ಇದಕ್ಕೆ. ಈಗ ತ್ರೀ ಮಂತ್ ಆಗೈತಿ, ಈಗಾದರೂ ನಾನೇ ತಿನ್ನಿಸ್ತೇನೆ ಒಂದೊಂದು ಟೈಮ್ ಇದಕ್ಕೆ, ಒಂದೊಂದು ಟೈಮ್ ಅದೇ ತಿಂತೈತಿ. ಇದಕ್ಕೆ ಸಣ್ಣ ವಯಸ್ಸಿನ ತಂದ್ಕೊಂಡು ಮೂರು ತಿಂಗಳು ಆಗೈತಲ್ಲ ಈಗ, ಯಾವ ಯಾವ ಟೈಮಿಗೆ ಏನು ಊಟ ಹಾಕಬೇಕು, ಯಾವ ಔಷಧಿ ಹೆಂಗೆ ಕೊಡಿಸ್ಬೇಕು, ವ್ಯಾಕ್ಸಿನ್ ಯಾವ ಟೈಪ್ ಹಾಕಿಸ್ಬೇಕು, ಅದನ್ನೆಲ್ಲ ನಿಮಗೆ ಹೇಳಿ ನಿಮಗೆ. ಸ್ವೀಟಿ ಇದಕ್ಕೆ ಮಾತು ಕಲ್ಸಿದ್ರೆ ಮಾತು ಕಲ್ಕೋತೈತಿದ್ದ. ಶಾಣೆ ಭಾಳ ಐತಿದ. ನೋಡೋಕಷ್ಟೇ ನಾಯಿ ಸೇಮ್ ಮನುಷ್ಯರ ಗತಿನೇ ಇರ್ತೈತಿಲ್ಲ. ಇದು ಇದು ಎಟು ಎಲ್ಲ ಸೇಮ್ ಮನುಷ್ಯರ ಗತಿನೇ ಅದಾವು. ಅಷ್ಟು ಮುದ್ದು ಐತಿದ. ಮುದ್ದು ಬಂಗಾರಿ ಅದು, ಮುದ್ದು ಶೋನಿ ಇದು, ಮುದ್ದು ಗುಂಡಿದು. ಚುಟ್ಟು ಚುಟ್ಟು ಚುಟ್ಟು. ಇದಕ್ಕೆ ಸ್ವೀಟಿ ಅಂತ ಹೆಸರು, ನಾವು ಚುಟ್ಟು ಚುಟ್ಟು ಅಂತ ಕರಿತೀವಿ ಅದಕ್ಕೆ. ಮನುಷ್ಯರ ಜೊತೆ ಜಾಸ್ತಿ ಒಡನಾಟ ಇರುತ್ತೆ ಫ್ರೆಂಡ್ಸ್ ಇರ್ತದ. ಗುಂಡು ಮರಿ, ಮುದ್ದು ಮರಿ. ಇವಾಗ ಮಲ್ಕೊಂಡಿದ್ದೈತಿದ. ಪಾ ಕೊಡಪ್ಪ ನಂಗೊಂದು ಪಾ ಕೊಡು. ಗುಂಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ ಫ್ರೆಂಡ್ಸ. Thank you.